ಸಾರ್ವಜನಿಕ ವೃತ್ತಿ ಇರ್ಬೇಕಾದ್ರೆ ರಾಜಕಾರ್ಣಿ ಇರ್ಬೇಕು ಮದುವೆ ಆಗಿಬಿಡಿ ಸರ್ ಒಮ್ಮೆ ಆದರೂ ಸರ್ ತಮ್ಮ ಧರ್ಮಪತ್ನಿಯವ್ರನ್ನ ಒಮ್ಮೆ ಆದರೂ ನಮಗೆ ಪರಿಚಯ ಮಾಡಿಸ್ಕೊಡಿ ಸರ್ ಒಮ್ಮೆ ಆದರೂ ಅವ್ರನ್ನ ನೋಡಬೇಕು ಅನ್ನೋಂಥ ಅಭಿಲಾಷೆ ಇದೆ ಸ್ಪೆರಿಲ್ ಜರ್ಮನಿಗೆ ಬರುವಂಥ ಬರಲೇ ಇಲ್ಲ ಏನು ಮಾಡಕ್ಕೆ ರಿಪೋರ್ಟ್ ರಾಜಕೀಯದಲ್ಲೇ ಹೆಚ್ಚು ಸಮಯ ಕಳೆಯೋ ನೀವು ಕುಟುಂಬದ ಜೊತೆಗೆ ಯಾವಾಗಿರ್ತೀರ ಮನೆಯವರು ನಿಮ್ಮ ಸಮಯ ಕೇಳೋದಿಲ್ವಾ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಪ್ರಶ್ನೆ ಮಾಡಿದ್ದಾರೆ ಸಿದ್ದರಾಮಯ್ಯ ಅವರ ಜೊತೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಸಚಿವರಾದ ಪ್ರಿಯಾಂಕ್ ಖರ್ಗೆ ಈಶ್ವರ್ ಖಂಡ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಜಮೀರ್ ಅಹಮದ್ ಖಾನ್ ಎಂಸಿ ಸುಧಾಕರ್ ಶಿವರಾಜ್ ತಂಗಡಗಿ ರಾಜಕೀಯ ಕಾರ್ಯದರ್ಶಿ ನಜೀರ್ ಅಹಮದ್ ಸಿಎಂ ಅವರ ಮುಖ್ಯ ಕಾರ್ಯದರ್ಶಿ ಅತೀಕ್ ಅವರು ಕೂತು ಸಂವಾದದಲ್ಲಿ ತೊಡಗಿರುವ ವಿಡಿಯೋವನ್ನು ಕೆಪಿಸಿಸಿ ರಿಲೀಸ್ ಮಾಡಿದೆ ನಾವಂತೂ ನಿಮ್ಮ ಪತ್ನಿಯನ್ನ ಒಂದ್ಸರಿನೂ ನೋಡಿಲ್ಲ ನಮಗೂ ಒಂದ್ಸಲ ತೋರಿಸಿ ಸರ್ ನಾವು ಅವರನ್ನ ಇಲ್ಲಿ ತನಕ ನೋಡಿಲ್ಲ ನಾವೆಲ್ಲರೂ ಅವ್ರನ್ನ ನೋಡ್ಬೇಕು ಸಾರ್ವಜನಿಕವಾಗಿ ಯಾಕೆ ನೀವು ಕುಟುಂಬಕ್ಕೆ ಯಾವಾಗ ಟೈಮ್ ಕೊಡ್ತೀರಾ ರಾಜಕೀಯದಲ್ಲೇ ಯಾವಾಗ್ಲೂ ಬಿಸಿ ಆಗಿರ್ತೀರಾ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಪ್ರಶ್ನೆ ಮಾಡಿದ್ದಾರೆ ಇದಕ್ಕೆ ಸಿದ್ದರಾಮಯ್ಯ ಯಾವ ರೀತಿ ಉತ್ತರ ಕೊಟ್ಟಿದ್ದಾರೆ ನೋಡಿ ಜೀವನದ ಬಹುಶಃ ಏಟ್ಟಿ ಪರ್ಸೆಂಟು ರಾಜಕಾರಣದಲ್ಲಿ ಸಾಮಾಜಿಕ ಕಾಳಜಿ ಬದ್ಧತೆ ಇಟ್ಕೊಂಡು ಕೆಲಸ ಮಾಡದಂತವ್ರು ತಾವು ಯಾವತ್ತಾದ್ರೂ ತಮ್ಮ ಫ್ಯಾಮಿಲಿ ಜೊತೆ ಏನಾದರೂ ಸ್ವಲ್ಪ ಕೂತ್ಕೊಂಡು ಎಂಜಾಯ್ ಮಾಡ್ತೀರಾ ಅಥವಾ ಬೆಳಗ್ಗೆ ಅದ್ರ ಅತಿಕ್ ಸರ್ ಬರ್ತಾರೆ ಆಮೇಲೆ ನಾವೆಲ್ಲ ಬಂದು ಕೂತ್ಕೊಳ್ತೀವಿ ಬರೀ ಇದೇ ಜೀವನ ಆಗೋಯ್ತಾ ಸರ್ ಏನು ಸ್ವಲ್ಪ ಫ್ಯಾಮಿಲಿಗೂ ಟೈಮ್ ಕೊಡ್ತೀರಾ ಸರ್ ತಾವು ಫ್ಯಾಮಿಲಿಗೆ ಟೈಮ್ ಕೊಟ್ಟಿರೋದು ಬಹಳ ಕಡಿಮೆ ಸರ್ ಹಾಗೆ ಯಾಕೆ ಸರ್ ಯಾಕೆ ಅಂತಂದ್ರೆ ಸಾರ್ವಜನಿಕ ಕ್ಷೇತ್ರದಲ್ಲಿರುವಾಗ ಫ್ಯಾಮಿಲಿ ಇಡೀ ಸಮಾಜ ನಮ್ಮ ಫ್ಯಾಮಿಲಿ ಸರ್ ಬುಕ್ ಬರೀಬೇಕಾಗುತ್ತೆ ಸರ್ ವೈಯಕ್ ಮಾಡಿ ಕೊಡಬಾರ್ದು ಅಂತಲ್ಲ ಹಾಗಂತೇಳಿ ಕೊಡಲೇಬಾರ್ದು ಅಂತ ನಾನು ಹೇಳೋಕೆ ಹೋಗಲ್ಲ ಬಟ್ ಸಮಯ ಸಿಕ್ಕೋದಿಲ್ಲ ಕೊಡಲಿಕ್ಕೆ ಸೊ ಹಂಗಾಗಿ ತೊಂದರೆ ಆಗ್ತದೆ ಸೇ ಅದಕ್ಕೆ ಲೋಹಿಯವ್ರು ಏನು ಹೇಳ್ತಿದ್ರು ಗೊತ್ತಾ ನೀವು ಒಳ್ಳೆ ಸಾರ್ವಜನಿಕ ವ್ಯಕ್ತಿ ಆಗ್ಬೇಕಾದ್ರೆ ರಾಜಕಾರಣಿ ಆಗ್ಬೇಕಾದ್ರೆ ಮದುವೆ ಆಗಬೇಡಿ ಅಂತೇಳಿ ನಿಮ್ಮನ್ನು ನೀವು ಅರ್ಪಣೆ ಮಾಡ್ಕೋಬೇಕು ಅನ್ನೋದಾದರೆ ಸಮಾಜಕ್ಕೆ ಮದುವೆ ಆಗಬಾರ್ದು ಸರ್ ಒಮ್ಮೆ ಆದ್ರೂ ಸರ್ ತಮ್ಮ ಧರ್ಮ ಪತ್ನಿಯವ್ರನ್ನ ಒಮ್ಮೆ ಆದ್ರೂ ನಮಗ್ ಪರಿಚಯ ಮಾಡಿಸ್ಕೊಡಿ ಸರ್ ಒಮ್ಮೆ ಆದ್ರೂ ಅವ್ರನ್ನ ನೋಡ್ಬೇಕು ಅಂತ ಅಭಿಲಾಷೆ ತಾವು ತತ್ವದಲ್ಲಿ ಪಾಲನೆ ಮಾಡ್ತೀರಾ ತಾವು ಸಾಮಾಜಿಕ ಸೇವೇನೆ ಕಾಯಕವೇ ಕೈಲಾಸ ಅಂತ ತಮ್ಮ ಧರ್ಮ ಬಗ್ಗೆ ನಾನು ಕೇಳಿದೀನಿ ಅವ್ರು ತುಂಬಾ ದೈವಿ ಭಕ್ತರು ಅಂತ ನಾವ್ ಅವ್ರನ್ನ ನೋಡ್ಲೇ ಇಲ್ಲ ಸರ್ ಒಮ್ಮೆ ಆದ್ರೂ ಅವಕಾಶ ಸರ್ ನಿಮ್ಮ ಹೋಮ್ ಮಿನಿಸ್ಟರ್ನ ಯಾಕೆ ನೀವು

ಲಾಫ್ ಕೋರ್ಸ್ ಮೊದಲಿಂದ ಬೇಸ ಯಾಕೆಂತಂದರೆ ನಾನು ಮದುವೆ ಮದುವೆ ಎಪ್ಪತ್ತೇಳರಲ್ಲಿ ಅದೇ ಮದುವೆ ಆದ ತಕ್ಷಣ ತಾಲೂಕು ಬೋರ್ಡ್ ಮೆಂಬರ್ ಆಗಿಬಿಟ್ಟೆ ಎಪ್ಪತ್ತೇಳು ಎಪ್ಪತ್ತೆಂಟರಲ್ಲಿ ತಾಲೂಕು ಬೋರ್ಡ್ ಮೆಂಬರ್ ಆಗಿಬಿಟ್ಟೆ ಸೊ ಹಂಗಾಗಿ ರಾಜಕೀಯಕ್ಕೆ ಹೆಚ್ಚು ಸಮಯ ಕೊಡ್ತಕ್ಕಂಥದ್ದು ಮೊದಲಿಂದ ಬೆಳಕು ಬಂದ್ಬಿಡ್ತು ಸೊ ಇದು ಹಿಂಗೆ ಮನೆಗೆ ಕೊಡಕ್ ಟೈಮ್ ಕೊಡಕ್ ಆಗಲ್ಲ ಕಷ್ಟ ಇದೆ ಈಗ ನಾನು ಅನೇಕ ಸರಿ ಲೇಟಾಗಿ ಬರ್ತೀನಿ ನಾವು ಹೋಗಿ ಬರೋದ್ರಷ್ಟು ಒಳಗಡೆ ಮುಲಗಿ ಬಿಟ್ಟಿರ್ತೇವೆ ಸರ್ ಈಗ ಆಯಿತು ಈಗ ಲಕ್ಷ್ಮೀ ಮಾಡ್ತೀವಿ ಒಂದ್ ಪರಿಚಯ ಮಾಡ್ಕೊಡಿಲ್ಲ ಪರಿಚಯ ಮಾಡಿಸ್ಕೊಡಿಂತಾನೆ ಅಮ್ಮ ನೋಡ್ಬೇಕಂತ ಒಂದ್ ಊಟಕ್ಕೆ ಕರ್ಬಿಡಿ ಸರ್ ನಾವೆಲ್ಲ ಬರ್ತೀವಿ